ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ನಿರ್ಧರಿಸಿದ ಮತ್ತಿಬ್ಬರು ಸ್ಪರ್ಧಿಗಳು. Kannada big reality show Bigg Boss season ಹನ್ನೊಂದರಿಂದ ಅಚ್ಚರಿಯ ರೀತಿಯಲ್ಲಿ ತಮ್ಮ ಇಚ್ಛೆಯಂತೆ ಶೋಭಾ ಶೆಟ್ಟಿ ಆಚೆ ಬಂದಿದ್ದರು. ಇದೀಗ ಶೋಭಾ ಶೆಟ್ಟಿ ಆಚೆ ಹೋದ ಬೆನ್ನಲ್ಲೇ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಮತ್ತಿಬ್ಬರು ನಿರ್ಧಾರ ಮಾಡಿದ್ದಾರೆ. ಹೌದು, ಗುರುವಾರದ ಸಂಚಿಕೆಯಲ್ಲಿ ಚೈತ್ರಾ ಕುಂದಾಪುರ ಹಾಗೂ ತ್ರಿವಿಕ್ರಮ್ ಮಧ್ಯೆ ನಾಮಿನೇಷನ್ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಗಲಾಟೆ ನಡೆಯುತ್ತಾ ಇರುತ್ತದೆ. ಈ ವೇಳೆ ಬಾಯಿ ತಪ್ಪಿ ತ್ರಿವಿಕ್ರಮ್ ಶಿಶಿರ್ಗೆ ನೀವು ಜೊಲ್ಲ, ಹುಡುಗಿಯರ ಹಿಂದೆ ಓಡಾಡುತ್ತಾ ಇರುತ್ತೀರಿ ಅಂತ ನನ್ನ ಮುಂದೆ ಹೇಳಿದ್ದಾರೆ ಎಂದು ಎಲ್ಲರ ಮುಂದೆಯೇ ಹೇಳಿದ್ದಾರೆ. ಆಗ ಇದೇ ಮಾತನ್ನು ಕೇಳಿಸಿಕೊಂಡ ಶಿಶಿರ್ ಕೋಪಗೊಂಡಿದ್ದಾರೆ. ಇದೇ ವಿಚಾರವಾಗಿ ಶಿಶಿರ್ ತ್ರಿವಿಕ್ರಮ್ ಹಾಗೂ ಚೈತ್ರ ನಡುವೆ ಮಾತುಕತೆ ನಡೆದಿದೆ. ಈ ವೇಳೆ ಚೈತ್ರ, ನಾನು ಆ ಪದವನ್ನು ಯೂಸ್ ಮಾಡಿಲ್ಲ ಅಣ್ಣ, ನಾನು ಬೇರೆ ತರ ಹೇಳಿದ್ದೇನೆ, ಆದರೆ ತ್ರಿವಿಕ್ರಮ್ ಇಲ್ಲಿ ನಿಮ್ಮ ಮುಂದೆ ಬೇರೆ ರೀತಿ ಪೋರ್ಟ್ರೇ ಮಾಡುತ್ತಿದ್ದಾರೆ ಅಂತ ವಾದ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಶಿಶಿರ್ ಆಕ್ರೋಶಗೊಂಡು ಕೂಗಾಡಿದ್ದಾರೆ. ನನಗೆ ಇದರ ಬಗ್ಗೆ ಕ್ಲಾರಿಟಿ ಸಿಗೋವರೆಗೂ ನಾನು ಇಲ್ಲಿಂದ ಎಲ್ಲೂ ಹೋಗೋದಿಲ್ಲ, ಈ ಮನೆಯಲ್ಲೂ ಇರೋದಿಲ್ಲ, ಆಚೆ ಹೋಗುತ್ತೇನೆ ಅಂತ ಬೇಸರಗೊಂಡಿದ್ದಾರೆ. ಇನ್ನೊಂದು, ನಿನ್ನೆಯ ಕ್ಯಾಪ್ಟನ್ಸಿ ಟಾಸ್ಕ್ ವಿಚಾರಕ್ಕೆ ಮೋಕ್ಷಿತಾ ಪೈ ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗುವ ನಿರ್ಧಾರಕ್ಕೆ ಬಂದಿದ್ದರು. ನನ್ನನ್ನು ಬಿಗ್ ಬಾಸ್ ಹೋಗಿ ಅಂದ್ರೆ ಈ ಕೂಡಲೇ ಮನೆ ಬಿಟ್ಟು ಹೋಗುತ್ತೇನೆ ಅಂತ ಹೇಳಿದ್ದಾರೆ. ಇದಕ್ಕೆ ಕಾರಣ, ಬಿಗ್ ಬಾಸ್ ಮನೆ ಮಂದಿಗೆ ಟಾಸ್ಕ್ ಒಂದನ್ನು ಕೊಟ್ಟಿದ್ದರು. ಆ ಟಾಸ್ಕ್ನಲ್ಲಿ ಹೆಚ್ಚು ಮನರಂಜನೆ ನೀಡಿ ವೀಕ್ಷಕರ ಮನೆಗೆದ್ದು ಎಂಎಂ ಟಿವಿ ತಂಡ ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆಯಾಗಿತ್ತು. ಆ ತಂಡದಲ್ಲಿ ಮೋಕ್ಷಿತಾ, ಧನ್ರಾಜ್, ಶಿಶಿರ್, ರಜತ್, ಹನುಮಂತ ಹಾಗೂ ಚೈತ್ರ ಕುಂದಾಪುರ ಇದ್ದರು. ಈ ಆರು ಜನರ ಪೈಕಿ ಒಬ್ಬರನ್ನು ಕ್ಯಾಪ್ಟನ್ಸಿ ರೇಸ್ನಿಂದ ಹೊರಗಿಡುವ ಅಧಿಕಾರ ಕ್ಯಾಪ್ಟನ್ ಧನ್ರಾಜ್ಗೆ ಲಭಿಸಿತು. ಆಗ ತಾವೇ ಹೊರಗೆ ನಿಲ್ಲುವುದಾಗಿ ಧನ್ರಾಜ್ ಘೋಷಿಸಿದರು. ಆದರೆ ಕ್ಯಾಪ್ಟನ್ ರೇಸ್ನಲ್ಲಿರುವವರು ಎದುರಾಳಿ ತಂಡದಿಂದ ಒಬ್ಬೊಬ್ಬರನ್ನ ಸಹಾಯಕರನ್ನಾಗಿ ಆಯ್ಕೆ ಮಾಡಬೇಕು ಅಂತ ಬಿಗ್ ಬಾಸ್ ಹೇಳಿದ್ರು. ಈ ವೇಳೆ ಚೈತ್ರ, ಐಶ್ವರ್ಯ, ಹನುಮಂತ, ಮಂಜು, ಭವ್ಯ, ಶಿಶಿರ್, ರಜತ್, ತ್ರಿವಿಕ್ರಮ್ ಮಾತನಾಡಿಕೊಂಡು ಫಿಕ್ಸ್ ಆಗಿಬಿಟ್ಟರು. ಆದರೆ ಇದಕ್ಕೆ ಮೋಕ್ಷಿತ ಒಪ್ಪಿಗೆ ಕೊಟ್ಟಿರಲಿಲ್ಲ. ನಾನು ಕ್ಯಾಪ್ಟನ್ ರೇಸ್ನಿಂದಲೇ ದೂರ ಉಳಿದುಕೊಳ್ಳುತ್ತೇನೆ ಹೊರತು ನನ್ನ ಪರವಾಗಿ ಆಡಿ ಅಂತ ಕೇಳಿಕೊಳ್ಳುವುದಿಲ್ಲ ಅಂತ ಹೇಳಿಬಿಟ್ಟು, ಜೊತೆಗೆ ಹಾಗೇನಾದರೂ ಆದರೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ನಾನು ರೆಡಿ ಇದ್ದೇನೆ ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಕಳೆದ ವಾರ ಶೋಭಾ ಶೆಟ್ಟಿ ಹೋಗಿದ ಮೇಲೆ ಮತ್ತೆ ಇಬ್ಬರು ಸ್ಪರ್ಧಿಗಳು ನಾನು ಬಿಗ್ ಬಾಸ್ ಮನೆಯಲ್ಲಿ ಇರೋದಿಲ್ಲ ಅಂತ ಹೇಳಿದ್ದಾರೆ. ಈ ಬಗ್ಗೆ ಶನಿವಾರದ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಧ್ವನಿ ಎತ್ತುತ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತದೆ ಕಮೆಂಟ್ ಮಾಡಿ ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.